ರಾತ್ರಿ ತನಕ ಬಂದು ಏನ್ ಹಾಯ್, ಹಲೋ, ನಮಸ್ತೆ friends, welcome back to our channel. ನೋಡ್ರಿ, ಇವಾಗ ನಾನು ನೈಟಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೈಟ್ ಇವಾಗ ಟ್ವೆಲ್ ಓ ಕ್ಲಾಕ್ ಏನೋ ಆಗಕ್ಕೆ ಬಂದೈತಿ. ಮತ್ತು ಇನ್ನು ಖುಷಿನ ಸ್ವಲ್ಪ ಮಲಗಿಸ್ಬಿಟ್ಟು ವರಮಹಾಲಕ್ಷ್ಮೀ ಹಬ್ಬ ಅಲ್ಲ ನಾಳೆ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೋಬೇಕಂತ ಅಂದ್ಬಿಟ್ಟು ರೆಡಿ ಮಾಡತ್ತಿದ್ವಿ. ಸಿಕ್ಕಾಪಟ್ಟೆ ಟೈಮ್ ಹಿಡಿತಿದ್ದು ರೆಡಿ ಮಾಡ್ಬೇಕಂದ್ರೆ. ಮಾರ್ನಿಂಗೇ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡ್ಬೇಕಂತಂದ್ರೆ ಈಗ ಈ ಈ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಅಷ್ಟೊಂದೆಲ್ಲ ಮುಹೂರ್ತ ಜಾಸ್ತಿ ಇಲ್ಲ, ಹಾಗಾಗಿ ಸ್ವಲ್ಪ ನೈಟೆಲ್ಲ ರೆಡಿ ಮಾಡ್ಕೊಂಡು ಅದಾದಮೇಲೆ ಮಾರ್ನಿಂಗ್ ಜಲ್ದಿನೇ ಎದ್ಬಿಟ್ಟು ಪೂಜೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ರೆಡಿ ಮಾಡತ್ತೀವಿ ನಾವು. ನಮ್ಮ ಐದ್ನಾನು ಹೆಲ್ಪ್ ಮಾಡತ್ತಿದ್ದ. ಈ ವರ್ಷ ಏನೋ ಮನೆ ಒಳಗಿದ್ದ ಅಂದ್ಬಿಟ್ಟು ಅವ್ನು ಹೆಲ್ಪ್ ಮಾಡತ್ತಿದ್ದ. ಇಲ್ಲ ಅಂದಿದ್ರೆ ಪ್ರತಿ ವರ್ಷ ನಾನು ನಮ್ಮ ಮಮ್ಮಿ ಇಬ್ಬರು ಸೇರಿಬಿಟ್ಟು ನಾವು ಮಾಡ್ಕೋತಿದ್ವಿ. ಬಟ್ ಖುಷಿ ಎಲ್ಲ ಎದ್ದಿದ್ರೆ ಅದು ಆಗಂಗಿಲ್ಲ, ಯಾಕಂತಂದ್ರೆ ಎಲ್ಲ ಕಿತ್ತು ಕಿತ್ತು ಒಗ್ಯಾಕೆ ಸ್ಟಾರ್ಟ್ ಮಾಡ್ತಾರಲ್ಲ. ಹಾಗಾಗಿ ಫಸ್ಟ್ ಆಕಿನ ಮಲಗಿಸ್ಬಿಟ್ಟು ಆಮೇಲೆ ನಾವು ರೆಡಿ ಮಾಡ್ಕೊಂಡ್ರೆ ಆಯ್ತು, ಎಷ್ಟೊತ್ತಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಮಾಡತ್ತಿದ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ನನಗೆ ಈ ಥರ ಎಲ್ಲ ರೆಡಿ ಮಾಡಾಕದು. ಆದ್ರೆ ಪೂಜೆ ಎಲ್ಲ ಈಗ ವರಮಹಾಲಕ್ಷ್ಮೀ ಹಬ್ಬ ಅದು ಎಲ್ಲನೂ ನಾವು ಮಾಡಬಾರ್ದು, ಪ್ರೆಗ್ನೆಂಟ್ ಇದ್ದವರೆಲ್ಲ ಮಾಡಬಾರ್ದು ಅಂತಿರ್ತಾರೆ. ಬಟ್ ಅದೆಲ್ಲ ನಂಗೆ ಗೊತ್ತಿಲ್ಲ. ಒಟ್ಟು ರೆಡಿ ಮಾಡಿಸಿ ಅದು ಯಾವ ರೀಸನ್ ಅಂತೂ ಗೊತ್ತಿಲ್ಲ ಅಂದಮೇಲೆ ಅದನ್ನು ಎಷ್ಟರ ಮಟ್ಟಿಗೆ ನಾವು ನಂಬೇಕು ಅನ್ನೋದು ಗೊತ್ತಿಲ್ಲ ನನಗೆ. ಪೂಜೆ ಮಾಡೋದು ಎಲ್ಲರೂ ಎಲ್ಲರೂ ಪೂಜೆ ಮಾಡೋದು ಒಳ್ಳೇದಕ್ಕೆ ಅಂತಲೇ ಅನ್ಕೋತೇನೆ ನಾನು.
ಹೊತ್ಕೊಂಡ್ ಬರ್ಬೇಕಲ್ಲ.
ಪೂಜೆ ಮಾಡಿದ್ರೂ ಏನು ತಪ್ಪಿಲ್ಲ, ಮಾಡೋರು ಮಾಡ್ಬೋದು. ನಮ್ಮ ಮನೆಯೊಳಗೆ ನಮ್ಮ ಮಮ್ಮಿ ಅದಾರಲ್ಲ, ಹಾಗಾಗಿ ಅವ್ರು ಮಾಡ್ತಾರೆ. ನಾನು ಜಸ್ಟ್ ರೆಡಿ ಮಾಡಿಕೊಡ್ತೇನೆ. ಮಾಡಬಾರ್ದು, ನಾ ಮಾಡೋ ಹಾಗೇ ಇಲ್ಲ ಅಂತಂದು ಇನ್ನು ಇಲ್ಲ ನಮ್ಮ ಮನೆಯೊಳಗೆ. ಮಾಡಿದ್ರೂ ನಡಿತೈತಿ. ಯಾರೂ ಮಾಡಬಾರ್ದು ಅನ್ನೋದಕ್ಕೆ ಮಾಡಬಾರ್ದು ಅಂತ ಹೇಳ್ತಾರೆ, ಆದರೆ ರೀಸನ್ ಮಾತ್ರ ಯಾರಿಗೂ ಗೊತ್ತಿರಂಗಿಲ್ಲ. ಹಾಗಾಗಿ ಆಲ್ಮೋಸ್ಟ್ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ರೆಡಿ ಮಾಡಿಕೊಡಾತೇನೆ ಮಮ್ಮಿಗೆ. ನೋಡ್ಬೋದು, ಇನ್ನು ಸೀರೆ ಮನೆಯೊಳಗಿಂದನೇ ಇತ್ತು, ಹಾಗಾಗಿ ನಾನು ಎಲ್ಲರೂ ಸೀರೆ ವರಮಹಾಲಕ್ಷ್ಮೀ ಹಬ್ಬದ ಶಾಪಿಂಗ್ ವೀಡಿಯೋ ಅದು ಇದು ಎಲ್ಲ ಹಾಕ್ತಿದ್ದು ಹಾಕ್ತಿರ್ತಾರೆ. ಬಟ್ ನಾವು ಈ ಸರಿ ಏನೂ ಶಾಪಿಂಗ್ ಮಾಡಿಲ್ಲ. ಮನೆಯೊಳಗೆ ಏನಿತ್ತಲ್ಲ ಜಸ್ಟ್ ಹೂವು ಹಣ್ಣು ಇವನ್ನೆಲ್ಲನೂ ತಂದೀವಿ ನಾವು. ಬಟ್ ಇವೆಲ್ಲ ಮನೆಯೊಳಗೆ ಡೆಕೋರೇಷನ್ ಐಟಮ್ಸ್ ಅದು ಹೋದ ವರ್ಷ ಎಲ್ಲ ತಂದಿದ್ದು ಇರ್ತಾವಲ್ಲ, ಅದು ಐಟಮ್ಸಿಂದನ ಡೆಕೋರೇಷನ್ ಮಾಡತ್ತೀವಿ. ಮತ್ತು ಸೀರೆನೂ ಮನೆ ಒಳಗನ ಹೊಸ ಸೀರೆನೇ ಇತ್ತು, ಹಾಗಾಗಿ ಇದು ಗ್ರೀನ್ ಇತ್ತಲ್ಲ, ಹಾಗಾಗಿ ಇದನ್ನ ಉಡ್ಸಿದ್ರೆ ಆಯ್ತು. ಹಬ್ಬಕ್ಕೆ ಉಡಿಸಿ ಆಮೇಲೆ ನಾವು ಉಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಹಬ್ಬಕ್ಕೆ ಉಡ್ಸಾತೀವಿ. ಈ ಸರಿ ಹೋದ ವರ್ಷ ಎರಡು ಸ್ಟೆಪ್ ಮಾಡಿ ಉಡ್ಸಿದ್ದೆ ನಾನು. ಈ ವರ್ಷ ಏನಿಲ್ಲ, ಜಸ್ಟ್ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಹಾಫ್ ಹಾಫ್ ಫೋಲ್ಡ್ ಮಾಡಿ ಒಳಗೆ ದೊಡ್ಡ ಸ್ವಲ್ಪ ಅದ್ರದ್ದೆಲ್ಲನೂ ಸೀರೆ ಒಳಗೆ ಹೋಗ್ಬೇಕಲ್ಲ ಅಂಥದ್ದು ಏನಾದರೂ ಪಾತ್ರೆ ತೊಗೊಂಡ್ಬಿಟ್ಟು ಅದ್ರೊಳಗೆ ಹಾಕಿ ಈ ಥರ ಉಡಿಸ್ಬೋದು. ಭಾಳ ಈಸಿ ಅಂದರೆ ಈಸಿ ಮೆಥಡ್ ಇದೆ. ಯಾರಿಗಾದರೂ ಈ ಥರ ಸೀರೆ ಉಡ್ಸೋದೇನಾದರೂ ವೀಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ವೀಡಿಯೋ ಹಾಕ್ತೀನಿ.
ಫ್ರೆಂಡ್ಸ್, ಇನ್ನು ಸಾಮಾನ್ಯವಾಗಿ ಕಳಶದೊಳಗೆ ಎಲ್ಲರೂ ಏನು ಹಾಕ್ತಾರೆ ಅನ್ನೋದು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ. ಹಾಗಾಗಿ ನಾವು ಕಳಶದೊಳಗೆ ಅಂದ್ರೆ ದೇವರ ಕಳಸ ಕುಂದರ್ಸುವಂಥ ಈ ಬಿಂದಿಗೆ ಒಳಗೆ ನಾವು ಸಾಮಾನ್ಯವಾಗಿ ತುಳಸಿ ದಳನ ಮತ್ತು ಪತ್ರಿ ದಳ, ಅದಾದಮೇಲೆ ಕಾಯಿನ್ ಇಷ್ಟು ಹಾಕ್ತೀವಿ ನಾವು. ಕೆಲವೊಂದಿಷ್ಟು ಜನ ಡ್ರೈ ಫ್ರೂಟ್ಸ್, ಅದಾದಮೇಲೆ ಗುಲ್ಗಂಜಿ ಮತ್ತು ಇನ್ನು ಕವಡೆ ಅದೆಲ್ಲ ಕಾಯಿನ್ ಅದೆಲ್ಲ ಇದ್ದವ್ರು ಅದೆಲ್ಲ ಹಾಕ್ತಾರೆ. ನಮ್ಮ ಮನೆಯೊಳಗೆ ನಾವು ಇಷ್ಟೆಲ್ಲ ಹಾಕೊಂಡು ಬಂದೀವಿ, ಇಷ್ಟ ಹಾಕ್ತೀವಿ, ಪ್ರತಿ ವರ್ಷವೂ ಇಷ್ಟ ಹಾಕಿರ್ತೀವಿ. ಇನ್ನು ಸೀರೆ ಅಂತೂ ಸಿಂಪಲ್ಲಾಗಿ ಉಡ್ಸಿದ್ರೆ ಆಯ್ತು, ಅಗದಿ ಪಟ ಪಟ ಆಗುವಂಗೆ, ಅಂದ್ರೆ ಕಡಿಮೆ ಟೈಮ್ ಒಳಗೆ ಉಡ್ಸಿದ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಮ ಉಡ್ಸಾತೇನೆ ನೋಡ್ಬೋದಿಲ್ಲ. ಸೀರೆ ಅಷ್ಟೇ ಇದು ಭಾಳ ಚಂದ ಅಂದ್ರೆ ಚಂದ ಕಾಣ್ತೈತಿ. ಪೂರ್ತಿಯಾಗಿ ರೆಡಿ ಆದ್ಮೇಲೆ ನೋಡ್ಬೇಕು, ಸಿಕ್ಕಾಪಟ್ಟೆ ಚಂದ ಕಾಣ್ತೈತಿ. ಇವೆಲ್ಲ ಪ್ರಿಲ್ಸ್ ಎಲ್ಲನೂ ಒಂದು ಕಡೆ ನೀಟಾಗೆ ಬಂದಿರ್ತಾವಲ್ಲ, ಹಾಗಾಗಿ ಎಲ್ಲ ಪೂರ್ತಿಯಾಗಿ ಪ್ರಿಲ್ಸ್ ಪ್ರಿಲ್ಸ್ ಭಾಳ ಚಂದ ಕಾಣಿಸ್ತೈತಿ. ಅದೇ ರೀತಿ ಅಲಂಕಾರನೂ ಚೆನ್ನಾಗಿ ಮಾಡಿದ್ರೆ ಲಕ್ಷ್ಮೀದೇವಿ ಚೆನ್ನಾಗೇನ ಕಾಣಿಸ್ತಾಳೆ ನೋಡ್ಬೋದಿಲ್ಲ. ಗ್ರೀನ್ ಸೀರೆ, ಗ್ರೀನ್ ರೆಡ್ ಅದೆಲ್ಲ ಸೀರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಿರ್ತಾವೆ. ಇನ್ನು ಇದಕ್ಕೆ ಸ್ವಲ್ಪ ಲೈಟಿನ ಸರಾನು ಹಾಕಿದ್ರೆ ಆಯ್ತು, ಸ್ವಲ್ಪ ಲೈಟಿಂಗ್ ಅದು ಇದ್ರೆ ಚೆನ್ನಾಗಿ ಕಾಣಿಸ್ತದೆ ಅಂದ್ಬಿಟ್ಟು ಲೈಟಿಂಗ್ ಸರಾನು ಹಾಕಾತೇನೆ ನಾನು. ಇನ್ನು ಸಾಮಾನ್ಯವಾಗಿ ಇನ್ನು ಗಣ ಗಣೇಶನ ಹಬ್ಬನೂ ಬಂದುಬಿಡ್ತಲ್ಲ, ಹಾಗಾಗಿ ಲೈಟಿನ ಸರ ಎಲ್ಲ ಹೊರಗೆ ತಕೊಂಡ್ಬಿಟ್ರೆ ಮತ್ತು ಡೆಕೋರೇಷನ್ ಐಟಮ್ಸ್ ಎಲ್ಲ ಏನೆಲ್ಲ ಅದಾವಲ್ಲ ಅವನ್ನೆಲ್ಲ ಹೊರಗೆ ತಕೊಂಡ್ಬಿಟ್ರೆ ಗಣೇಶಿಗೂ ಯೂಸ್ ಆಗ್ತಾವಲ್ಲ ಅಂದ್ಬಿಟ್ಟು ಎಲ್ಲನೂ ಹೊರಗೆ ತಗೊಂಡಿದ್ವಿ ನಾವು. ಇಲ್ಲ ಅಂತಂದಿದ್ರೆ ಜಸ್ಟ್ ಸಿಂಪಲ್ಲಾಗಿ ಮಾಡ್ತಿದ್ವಿ. ಪ್ರತಿ ವರ್ಷ ಎಷ್ಟೋ ಸಿಂಪಲ್ಲಾಗಿ ಮಾಡ್ಬೇಕಂದ್ರೂ ಅದೇನೋ ಗೊತ್ತಿಲ್ಲ, ಅವತ್ತಿನ ದಿನ ತಾನೇ ಗ್ರ್ಯಾಂಡಾಗಿ ತಾನೇ ರೆಡಿ ಆಗೇ ಆಗ್ತದೆ. ಅದು ಎಲ್ಲ ದೇವ್ರಿಗೆ ಬಿಟ್ಟಿದ್ದದ. ಸಿಂಪಲ್ಲಾಗಿ ಆಗಬೇಕು ಏನು ಗ್ರ್ಯಾಂಡಾಗಿ ಆಗಬೇಕು ಎಲ್ಲ ದೇವರನ್ನ ನಿಶ್ಚಯ ಮಾಡ್ತಾನಂತಲೇ ಹೇಳ್ಬೋದು. ನೋಡ್ಬೋದಿಲ್ಲ, ಎಷ್ಟೋ ಸಿಂಪಲ್ಲಾಗಿ ಮಾಡ್ತೀವಿ ಅಂದ್ರೂ ಸ್ವಲ್ಪ ನನಗೆ ಅನ್ಸಿದ ಮಟ್ಟಿಗೆ ಗ್ರ್ಯಾಂಡಾಗಿ ನೀಟಾಗಿ ರೆಡಿ ಮಾಡಿದ್ದೀವಿ ನಾವು. ಸಿಕ್ಕಾಪಟ್ಟೆ ಖುಷಿ ಆಗತ್ತಿತ್ತು ನನಗೆ. ಈ ಥರ ಎಲ್ಲ ಮನೆಯೊಳಗೆ ಲಕ್ಷ್ಮಿ ಕೂಡ್ಸಿರ್ತೀವಲ್ಲ, ಅವಾಗ ಮನೆ ನೋಡೋಕೆ ಒಂಥರ ಏನೋ ಡಿಫ್ರೆಂಟಾಗಿ ಕಾಣಿಸ್ತಿರ್ತೈತಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಒಂಥರ ಸುಂದರವಾಗಿ ಕಾಣಿಸ್ತಿರ್ತೈತಿ ಅಂತಲೇ ಹೇಳ್ಬೋದು. ನಾ ಡೆಕೋರೇಷನ್ ಎಲ್ಲ ಮಾಡೋದು ಮುಗೀತು. ಅದಾದಮೇಲೆ ಸೀರೆನೂ ಉಡಿಸಿದೆ ನಾನು. ಉಡಿಸಿದಾದ್ಮೇಲೆ ಮನೆಯೊಳಗೆ ಏನೆಲ್ಲ ಹಾರ ಎಲ್ಲ ಇದ್ದುವಲ್ಲ, ಆರ್ಟಿಫಿಶ್ ಆರ್ಟಿಫಿಷಿಯಲ್ ಹಾರನೂ ಇದ್ದುವ ಮನೆಯೊಳಗೆ, ಅವನು ಎಲ್ಲ ಹಾಕಿದೆ.
ಚಂದ ಕಾಣತೈತಿ.
ಅದಾದಮೇಲೆ ಇದು ನಾನು ಹೂವಿನ ಮಾಲಿನೂ ತಂದಿದ್ರೆ ಇವು ಅವರ ಮಾರ್ಕೆಟ್ ಮಾಡ್ಕೊಂಬಂದಿದ್ರು. ಈ ಸರಿ ಅದೊಂದು ಖುಷಿ ನನಗೆ. ಇವು ಅವರು ಹೋಗಿ ತಮ್ಗೇನು ಬೇಕೋ ಅದೆಲ್ಲ ತಂದಿದ್ರಲ್ಲ, ಒಂದೂ ಏನು ಮಿಸ್ ಮಾಡಿರಲಿಲ್ಲ. ಹಾಗಾಗಿ ಎಲ್ಲನೂ ತಂದಿದ್ರು ಅವ್ರು.
ಯಾವ ದಿನ ಅಂದ್ರೆ ಎಷ್ಟು ಖರ್ಚಾಕೈತೆ ಅಂದ್ಬಿಡು.
ಸಿಕ್ಕಾಪಟ್ಟೆ ಖುಷಿ ಆಗತ್ತಿತ್ತು ನನಗೆ, ಮಮ್ಮಿಗೆ. ಅವ್ರು ಯಾವತ್ತೂ ಮಾರ್ಕೆಟಿಂಗ್ ಶಾಪಿಂಗ್ ಅದೆಲ್ಲ ಹೋಗಂಗಿಲ್ಲ.
ನೀವು ಒಂದ ದಿನ ತರುಸು.
ಅಂಥದ್ರೊಳಗೆ ಈ ಈ ಸಾರಿ ಇಷ್ಟೆಲ್ಲ ಮಾಡ್ಕೊಂಬಂದಾರಲ್ಲ, ನಾನು ಬ್ಯುಸಿ ಮತ್ತು ಮಮ್ಮಿನೂ ಬ್ಯುಸಿ ಇರ್ತೀವಲ್ಲ, ಹಾಗಾಗಿ ಇಷ್ಟೆಲ್ಲ ಮಾಡ್ಕೊಂಬಂದಿದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಅನ್ಸತ್ತಿತ್ತು ನನಗೆ.
ಚಂದ ಆಗೈತೆ ನೋಡು. ಸೀರೆನೂ ಚಂದ ಆಗೈತಿ ಈ ವರ್ಷ.
ಇವು ಅವ್ರು ಇಷ್ಟೆಲ್ಲ ಮಾಡ್ಕೊಂಬಂದಾರಲ್ಲ ಅಂದ್ಬಿಟ್ಟು ಮಮ್ಮಿ ನಾನು ಸಿಕ್ಕಾಪಟ್ಟೆ ಖುಷಿ ಪಟ್ಟಿವಿ ನೋಡ್ಬೋದಿಲ್ಲ. ಇನ್ನು ಸರ ಎಲ್ಲ ಹಾಕಿ ಮತ್ತು ರಂಗೋಲಿನೂ ಇವಾಗ ಬಿಡಿಸ್ಬಿಟ್ರೆ ಎರಡು ಟೂ ಓ ಕ್ಲಾಕ್ ಆಯ್ತು ಇದನ್ನೆಲ್ಲ ಮಾಡ್ಬೇಕಂತಂದ್ರೆ. ರಾತ್ರಿ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ಮೇಲೆ ಮತ್ತು ಬೆಳಗ್ಗೆ ಜಲ್ದಿ ಏಳೋಕ್ಕಾಗಂಗಿಲ್ಲಲ್ಲ ಅಂದ್ಬಿಟ್ಟು ಮಮ್ಮಿ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ರಂಗೋಲಿನೂ ಎಲ್ಲ ನೀಟಾಗಿ ಬಿಡಿಸಿನ ಮಲ್ಕೊಂಡೆ ನಾನು. ಇನ್ನು ಮಾರ್ನಿಂಗ್ ಎದ್ದ ಕೂಡಲೇ ಖುಷಿ ನೋಡ್ಬೋದು, ಖುಷಿ ರಿಯಾಕ್ಷನ್ ಹೆಂಗಿತ್ತು ಅನ್ನೋದು.
ಹೆಂಗಾಗೈತಿ ಜೇಜಿ? ಹೆಂಗಾಗೈತಿ ಜೇಜಿ? ಹ್ಞೂ ಗುಬ್ಬು ಹೆಂಗಾಗೈತಿ ಜೇಜಿ? ಹೇ,
ಹಾಂ,
ಹಂಗಂದ್ರೆ
ಹಂಗಂದ್ರೆ ಏನ ಗೊತ್ತಾಗಲ್ವಾ?
ಚಿನ್ನ ಬಂಗಾರ.
ಜಳಕ ಮಾಡ ಜಿಜಿ ಮಾಡತ್ತೆ. ಹ್ಮ್ ಹ್ಮ್ ಹಂಗ ಮಾಡಿದಿ ನೀನು? ಹಾಂ, ಹಂಗ ಮಾಡಿದಿ ಬಂಗಾರ ನೀನು? ಬಾಯ್ಲೆ ಹ್ಞೂ ಬಾಯ್ಲೆ ತೋರಿಸ್ ಬಾಯ್ಲೆ ನೋಡೋಣ. ಹಂಗ ಮಾಡಿದಪ್ಪಾಜಿ ನೀನು?
ಲೈಟ್ ಅದು ಯಾರು ಹಾಕಿರ್ ಮತ್ತ?
ಲೈಟ್ ಯಾರು ಹಾಕಿರ? ಅವ್ವಾ, ನೀನು ಮಾಡಿದಿ ಎಲ್ಲ? ಹ್ಮ್. ಗಣಪತಿನೂ ಹಂಗ ಮಾಡತ್ತೇವ ನೀನು?
ರಂಗೋಲಿ ನೀ ಹಂಗೆ ಹಾಕಿದೇನ?
ವಾ,
ಆ ಖುಷಿ?
ಹ್ಞೂ, ಗಣಪತಿಗೂ ಹಂಗ ಮಾಡು. ಇನ್ನೊಂದು ನಾಲ್ಕು ದಿನ ಅಷ್ಟೆ. ನೀನು ಹಾಕಿದೇನ? ಇಲ್ಲೂ ಹಾಕಿದಿ? ಹ್ಞೂ.
ಹೋದ ವರ್ಷ ಎಲ್ಲ ಕೆಡಿಸ್ತಿದ್ದೀಯೇ, ಹೊಡಿತೇನೆ ನೀನು. ಯಾಕ ಯಾಕ ಯಾಕ
ಬಾಯ್ಲೆ ಪುಟ್ಟ ಪುಟ್ಟ ಬಾಯ್ಲೆ.
ಶಾನೆ ಅದಿಲ್ಲ ನೀ? ಇಲ್ಲಿಲ್ಲ ಅಂದ್ರೆ ಬಿಡು, ಹುಚ್ಚು ನೀ.
ಚೆನ್ನಾಗಿಲ್ಲ. ಹುಚ್ಚ.
ಇನ್ನು ಮಮ್ಮಿ ಫೋರ್ ಓ ಕ್ಲಾಕಿಗೆಲ್ಲ ಎದ್ಬಿಟ್ಟು ಪೂಜೆ ಎಲ್ಲ ನೀಟಾಗೆ ಮಾಡಿದ್ರೆ.
ಎಲ್ಲ ಕತ್ತೈತೆ.
ಪೂಜೆದು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ, ನಾನು ಮಲ್ಕೊಂಡಿದ್ದೆ.
ಬುಷ್ ಮಾಡೋಣ ಖುಷಿ.
ಹಾಗಾಗಿ ಸ್ವಲ್ಪ ಈ ಟೈಮ್ ಒಳಗೆ ನಂಗೆ ನಿದ್ದೆ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ನಾನು ಮಲ್ಕೊಂಡಿದ್ದೆ.
ಬಡ್ದ ಬಿಡ್ತೀನಿ ನಿನ್ನ.
ನಾನು ರೆಸ್ಟ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನಾನು ಹೇಳಕ್ಕೆ ಹೋಗಲಿಲ್ಲ. ಹಾಗಾಗಿ ಮಮ್ಮಿ ಎಲ್ಲ ಪೂಜೆ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಬೆಳಗ್ಗೆ ಎದ್ಬಿಟ್ಟು ದೇವರಿಗೆಲ್ಲ ಸ್ನಾನ ಮಾಡ್ಕೊಂಡು ನಮಸ್ಕಾರ ಮಾಡಿದೆ ನಾನು. ಮಾಡಿದಾದಮೇಲೆ ಖುಷಿನೂ ಅಷ್ಟೇ ಇನ್ನು ಸ್ನಾನ ಮಾಡಿಸಿ ಹೊಸ ಡ್ರೆಸ್ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು, ಇನ್ನು ಸಾಯಂಕಾಲ ಉಡಿ ತುಂಬೋದಿತ್ತಲ್ಲ, ಹಾಗಾಗಿ ಹೊಸ ಡ್ರೆಸ್ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಆಕೆಗೆ ಖುಷಿಗೆ ಈ ಥರ ಲಂಗ ಬ್ಲೌಸ್ ಹಾಕಿದ್ರೆ ಓಕೆ ಅನ್ನಿಸ್ತೈತೆ ಅಂತಂದು ಲಂಗ ಬ್ಲೌಸ್ ಹಾಕತ್ತೆ ನಾನು. ಆಕೆ ಏನು ಮಾಡಿದ್ರು ಹಾಕೊಳತನೇ ಇಲ್ಲ. ಇನ್ನು ನಾವು ಉಟ್ಟಂಥ ಸೀರೆನ ನಾವು ಹೋದ ವರ್ಷ ದೀಪಾವಳಿ ಹಬ್ಬಕ್ಕೆ ಉಡ್ಸಿದ್ವಿ. ಹಾಗಾಗಿ ಈ ವರ್ಷ ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಮಮ್ಮಿನೂ ಒಂದು ಸಾರಿ ವೇರ್ ಮಾಡಿದ್ರೆ ಅನ್ನಿಸ್ತೈತಿ, ಯಾರ್ದೋ ಒಬ್ರದ್ದು ಮದ್ವೆ ಒಳಗೆ ವೇರ್ ಮಾಡಿದ್ರು ಅವ್ರು.
ಇದನ್ನ ಹಾಕಿಸ್ಕೊಳಕ್ ಚಲೋ ಇಲ್ಲ.
ಹಾಗಾಗಿ ಇದನ್ನು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಈ ಕಲರ್, ಹಾಗಾಗಿ ಒಂದು ಸಾರಿ ಉಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಂಡೀನಿ. ಇದು ಬ್ಲೌಸ್ನು ಅಷ್ಟು ಹಳೇದಿದೆ.
ನಾವು ಸೂಪಲ್ ಮಾಡ್ತೇವೆ ನಾವು ಸೂಪಲ್.
ಇನ್ನು ಸಾಮಾನ್ಯವಾಗಿ ಅರ್ಶಿನ ಕುಂಕುಮಕ್ಕೆ ಎಲ್ಲರೂ ಕರೆದಿದ್ವಿ ನಾವು. ಹಾಗಾಗಿ ಅವರು ಭಾಳ ಜನ ಅವ್ರವ್ರ ಮನೆಗೆ ಬೇರೆದವ್ರ ಮನೆಗೆಲ್ಲ ಹೋಗಿಬಿಟ್ಟಿದ್ರಲ್ಲ, ಹಾಗಾಗಿ ಎಷ್ಟು ಜನ ಬರ್ತಾರೋ ಅಷ್ಟು ಜನನ ಒಂದೊಂದು ಸಾರಿ ಅರ್ಶಿನ ಕುಂಕುಮ ಕೊಟ್ಟು ಕೊಟ್ಟು ಕಳ್ಸಾತಿದ್ವಿ ನಾವು. ಮತ್ತು ಇನ್ನು ನಾವು ಅಷ್ಟೇ ಬೇರೆದವ್ರ ಮನೆಗೆಲ್ಲ ಹೋಗಿ ಹೋಗಿ ಬಂದೀವಿ.
ಬಾ, ಹೊಡಿತೆ ನಿನ್ನ.
ಎಲ್ಲರ ಮನೆ ಲಕ್ಷ್ಮಿ ನೋಡ್ಕೊಂಡು ಬಂದಮೇಲೆ ಸಿಕ್ಕಾಪಟ್ಟೆ ಇನ್ನೂ ಅಷ್ಟು ಖುಷಿ ಆಯಿತು.
ಮಾಡು.
ತಡಿ, ಕುಕ್ಕ ಹಚ್ಚ. ಇಲ್ಲಿ ಬಾಯ್.
ಏ ಸೀದಾ ಇಟ್ಕೋಬೇಕು ಖುಷಿ,
ಇಲ್ಲಿಡ ಕುಕ್ಕ ಹಚ್ಚ. ತಡಿ. ಹ್ಞೂ,
ಅಲ್ಲಿ ಕೆಳಗೆ ಇಟ್ಕೊಂಡ್.
ಹಚ್ಚ ಕುಕ್ಕ ಹಚ್ಚ ನನಗೆ. ಈ ಕಡೆ ಬಾ, ಈ ಕಡೆ ಸೈಡ್, ಈ ಸೈಡ್. ಹ್ಞೂ, ಇದನ್ನ ಹಚ್ಚ. ಹ್ಞೂ, ಮತ್ತೆ ಬಳಿಗೆ ಹಚ್ಚ. ಹ್ಞೂ, ಇದು ನಡೀಲಿ ಹೇಳ್ತಾನೆ. ಹ್ಞೂ, ಎರಡು ಕೈಲಿ ಹಿಡ್ಕೊರ.
ಗಟ್ಟಂಗೆ ಹಿಡ್ಕೊ.
ಗಟ್ಟಿ ಹಿಡ್ಕೊ. ಆರು.
ಹ್ಞೂ, ಕೆಳಗೆ ನಿಂದ್ರ, ಕೆಳಗೆ ನಿಂದ್ರ, ಹಚ್ಚ, ಕೆಳಗೆ ನಿಂತು ಹಚ್ಚುವ.
ತಳ ತಳ ನಿಂದ್ರ. ಹಚ್.
ಹ್ಞೂ ಹ್ಞೂ ಇಲ್ಲಿ ಬಳಿ, ಈಗ ಬಳಿ ಹಚ್ಚ.
ಪುಟಾಣಿ ಸಕ್ಕರೆ ಕೊಡು ಮಮ್ಮಿ. ಹೂವಾ ಬಂಗಾರಿ ಬಿದ್ದತ್ತಿಲ್ಲೋ ಅದ್ರಾಗ ಹಣಿ ತುಂಬ ಕುಕ್ಕ ಚಲ್ಬಾರ್ದಪ್ಪ.
ಅರ್ಧ ಚಲ್ತೀವ ಪ್ರಸಾದದ.
ಚತ್ತಿ ಅಕ್ಕ ಅಂತ.
ಏನದ ಪ್ರಸಾದ?
ಹ್ಞೂ ಹ್ಞೂ ನಡಿ.
ಸಾಕ್.
ಹ್ಞೂ.
ಸಾಕ್ರಿ.
ಇನ್ನು ಮನೆಯೊಳಗೆ ನಾವು ದೊಡ್ಡವರೆಲ್ಲ ಏನು ಮಾಡ್ತಿರ್ತೀವಲ್ಲ ಅದನ್ನೆಲ್ಲ ನೋಡಿಬಿಟ್ಟೆ ಚಿಕ್ಕ ಮಕ್ಕಳು ಅದೇ ಥರನ ಮಾಡ್ತಿರ್ತಾವೆ.
ಮುಗೀತ್ರಿ,
ಖುಷಿ ನೋಡ್ಬೋದು. ಇಲ್ಲಿ ನಾವೆಲ್ಲ ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ಈ ಥರ ಎಲ್ಲ ಬೊಟ್ಟಿಟ್ಟೆಲ್ಲ ಕಳಿಸ್ತೀವಲ್ಲ ನಾವು ಅರ್ಶಿನ ಕುಂಕುಮ ಕೊಟ್ಬಿಟ್ಟು, ಆ ಥರ ಎಲ್ಲ ನನಗೂ ಅವ್ರ ಅಜ್ಜಿಗೂ ಇಬ್ಬರಿಗೆ ಸೇರಿಬಿಟ್ಟು ಮಾಡಿದ್ಲ.
ಮುಗೀತಿಲ್ಲ. ಸಾಕಿನ್ ಮುಗೀತು.
ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತೆ. ಯಾಕಂತಂದ್ರೆ ಅದನ್ನೆಲ್ಲ ನೋಡಿಬಿಟ್ಟು ಅಬ್ಸರ್ವ್ ಮಾಡಿ ಪ್ರತಿಯೊಂದು ಕಡೆಯೂ ಮಿಸ್ ಮಾಡ್ಲಾರ್ದಂಗೆ ಕೊಡಾತಿದ್ಲಲ್ಲ, ನನಗೆ ಸಿಕ್ಕಾಪಟ್ಟೆ ಖುಷಿ ಅನ್ಸಾತಿತ್ತು.
ಒಳ್ಳೊಳ್ಳೆ ನಿಮ್ಮ ಖುಷಿ.
ಇನ್ನು ಮತ್ತು ನೆಕ್ಸ್ಟ್ ಡೇ ಏನಪ್ಪ ಅಂತಂದ್ರೆ ಹುಣ್ಣಿಮೆ ಇರೋದ್ರಿಂದ ನಾವು ಕಳಶನ ತೆಗಿಯೋಂಗಿಲ್ಲ.
ಏನೇನು ಅನ್ನಕತ್ತಾರ ಬಿಡ್ಕೋ ಅದ. ಖುಷಿ ಏನ್ ಬಿಡ್ಕೋತಿ ಹೇಳ
ಹಾಗಾಗಿ ಮೂರು ಮೂರು ದಿನ ಎಲ್ಲರೂ ಮೂರು ಮೂರು ದಿನ ಇಡಾತ್ತಾರ.
ಪಾಪು,
ಹಾಗಾಗಿ ನಾವು ಮೂರು ದಿನನ ಲಕ್ಷ್ಮಿ ಕೂಡ್ಸಿದ್ವಿ, ನಾವು ಎತ್ತಿಡಲಿಲ್ಲ.
ಏನ್ ಬೇಡ್ಕೊಂಡಿ
ಹಾಗಾಗಿ ಇವತ್ತಿನ ದಿನ ಪೂರ್ತಿಯಾಗಿ ಲಕ್ಷ್ಮೀನ ಕೂಡಿಸಿದ್ವಿ. ಮತ್ತು ಅದು ಇನ್ನೂ ಲಕ್ಷ್ಮಿ ಇನ್ನೂ ಎಷ್ಟು ದಿನ ಇದ್ರೂ ನಮಗೆ ಖುಷಿನ ಅನ್ನಿಸ್ತೈತಿ. ಬಟ್ ನೀಟಂಗೆ ಪೂಜೆ ಎಲ್ಲ ಮಾಡ್ಕೋಬೇಕು, ಮತ್ತು ನೀಟಂಗೆ ಎಲ್ಲ ಇದನ್ನು ಕಾಯ್ಕೊಂಡು ನೋಡ್ಕೋಬೇಕಲ್ಲ, ಹಾಗಾಗಿ ಅದು ವಿಷಯಕ್ಕಾಗಿನೂ ತೆಗಿಯೋದ.
ಹೇಳಮ್ಮ, ಹೇಳ್ರಿ ಇನ್ನ.
ಮತ್ತು ಇನ್ನು ನೆಕ್ಸ್ಟ್
ಕ್ಯೂಟ್ ಏನದ? ಹ್ಮ್ ತಗೋ. ಅದ್ನ್ಯಾಕೆ ಹೋಗೋದೆ ಅಲ್ಲೇ? ರಾಖಿ ಕಟ್ಟಿ ಬಂದಿ ಅಣ್ಣಾಗ? ಏನು ಕೊಟ್ಟು ನಿಂಗೆ ಅನ್ನ? ಅನ್ನ ಏನು ಕೊಟ್ಟು ಬಂದ? ಹ್ಞೂ, ಏನು ಕೊಟ್ಟು ಏನು ಕೊಟ್ಟ ಅನ್ನ? ಹ್ಞೂ, ನೀ ಪಚ್ಚೋತಿ ಈಗ? ಇಷ್ಟು ಜಲ್ದಿ ಪಚ್ಚೋತಿ? ನೋಡು.
ಹಚ್ಚೈತಿ, ಅವಂಗ ಹಚ್ಚೈತಿ.
ಹ್ಮ್.
ಲಾಲಿ.
ಹ್ಮ್.
Do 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 ಲಾಲಿ. Do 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 do. ಪಚ್ಚು.
ಕೊಚ್ಚು.
ಇಲ್ಲ.
ಪಚಾಸ್ ಇಲ್ಲಿ ಮುಕ್ಕೋತ. ಇಲ್ಲಿ ಇಲ್ಲಿ ಮುಕ್ಕೋತ.
ಜೋ ಜೋ ಲಾಲಿ, ಚೋ ಲಾಲಿ.
ಲಾಲಿಯ.
ಚಿನ್ನ ನೀ ಚಲವಮ್ಮ.
ಪ್ರೀತಿಲ್ಲ.
ಪ್ರೀತಿ ಇಲ್ಲ, ಚಿನ್ನ ನೀ ಚಲವಮ್ಮ. ಚೋ ಲಾಲಿ. ಜೋ ಲಾಲಿ. ಮಕ್ಕೊಂಡು ನಾವು ಹಾಡೋದಕ್ಕ ಮಕ್ಕೊಂಡು. ಚಿನ್ನ ನೀ ಚಲವಮ್ಮ.